ನಮ್ಮ ಜಿಲ್ಲೆಯ ಬಿಜೆಪಿ ಪಕ್ಷದ ಶಾಸಕರುಗಳು ಅಲ್ಲಲ್ಲಿ ಪತ್ರಿಕಾ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಈ ಜಿಲ್ಲೆಯಲ್ಲಿ ಶಾಂತಿ ಸಮೃದ್ಧಿ ಆಗಲು ಶ್ರಮಿಸ್ತಿರುವಂತಹ ಇಲ್ಲಿಯ ಕಮಿಷನರ್ ಹಾಗೆ ನಮ್ಮ ಎಸ್ ಪಿ ಅವರನ್ನು ಎತ್ತಂಗಡಿ ಮಾಡಲಿಕ್ಕೆ ಆಡಳಿತ ಪಕ್ಷದವರೇ ಹಿಂದಿನಿಂದ ಕೆಲಸ ಮಾಡ್ತಿದ್ದಾರೆ ಅನ್ನುವ ಮಾತನ್ನು ಹೇಳ್ತಿದ್ದಾರೆ. ನಾನು ಅವರಿಗೆ ಸ್ಪಷ್ಟವಾಗಿ ಉತ್ತರ ಕೊಡ್ಲಿಕ್ಕೆ ನಾನು ಬಯಸ್ತಿದ್ದೇನೆ. ಯಾವಾಗ ಈ ಜಿಲ್ಲೆ ಶಾಂತಿಯಿಂದ ದೂರ ಹೋಗಿ ಅಶಾಂತಿಯಲ್ಲಿ ತಾಂಡವ ಆಡ್ತಿರುವಂತಹ ಸಮಯದಲ್ಲಿ, ಜನಗಳು ನೆಮ್ಮದಿಯಿಂದ ವಾಸಿಸ್ಲಿಕ್ಕೆ ಕಷ್ಟ ಇದ್ದ ಸಮಯದಲ್ಲಿ ಇಲ್ಲಿಗೆ ಒಳ್ಳೆಯ ಎರಡು ದಕ್ಷ ಆಫೀಸರ್ಗಳನ್ನು ಕಳಿಸಿದ್ದು ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ಅದರ ನಂತರ ಈ ಜಿಲ್ಲೆಯಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಕಳೆದ ಏಳೆಂಟು ತಿಂಗಳಿನ ನೀವು ಗಮನಿಸ್ತಾ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಅಹಿತರಕ ಅಹಿತಕರ ಘಟನೆಗಳಿಗೆ ಇಲ್ಲಿ ಅವಕಾಶಗಳಿಲ್ಲ. ಈ ಹಿಂದೆ ನಡೆಯುತ್ತಿದ್ದಂತಹ ಬೇರೆ ಬೇರೆ ರೀತಿಯ ಅನೈತಿಕ ಚಟುವಟಿಕೆಗಳಾಗಿರ್ಬೋದು, ಅಥವಾ ಜೂಜುಗಳಾಗಿರ್ಬೋದು, ಅಥವಾ ಡ್ರಗ್ಸ್ ಮಾ ಡ್ರಗ್ ಮಾಫಿಯಾ ಇರ್ಬೋದು, ಇದಕ್ಕೆಲ್ಲ ಕಡಿವಾಣ ಹಾಕಿ ಇವತ್ತು ಜನರಿಗೆ ಒಂದು ಧೈರ್ಯ ಬಂದಿದೆ. ಇಲ್ಲಿ ನಾವು ನಮ್ಮ ಜಿಲ್ಲೆ ಎಲ್ಲ ಬೇರೆ ಇದ್ರಾಗೆ ಈಗ ನಾವು ಕೂಡ ಧೈರ್ಯದಿಂದ ಇರ್ಬೋದು, ಇಲ್ಲಿ ಏನನ್ನಾದ್ರೂ ಮಾಡ್ಬೋದು, ಸಾಧಿಸ್ಬೋದು ಎನ್ನುವಂತ ಒಂದು ಆತ್ಮವಿಶ್ವಾಸ ಇವತ್ತು ಜನರಲ್ಲಿ ಬಂದಿದೆ. ವಿಶೇಷವಾಗಿ ಇವತ್ತು ನಾವು ಮಕ್ಕಳ ಪೋಷಕರಲ್ಲಿ, ವಿದ್ಯಾರ್ಥಿಗಳ ಪೋಷಕರಲ್ಲಿ ಅವರಿಗೆ ಒಂದು ತರಹದ ಭಯದ ವಾತಾವರಣ ಇತ್ತು. ಶಾಲೆಗೆ ಕಳಿಸಿದ್ರೆ ಇವತ್ತು ಶಾಲಾ ಕಾಲೇಜುಗಳಲ್ಲಿ ಈ ಡ್ರಗ್ಸ್ ನ ದಂಧೆ ಯಾವ ರೀತಿಯಲ್ಲಿತ್ತು, ಬಹುಶಃ ಇದಕ್ಕೆ ಆ ಬಹಳಷ್ಟು ತೊಂಬತ್ತು ಪರ್ಸೆಂಟ್ ಕಡಿವಾಣಗಳು ಬಿದ್ದದ್ದು ಕೂಡ ಅಷ್ಟೇ ಸತ್ಯ. ಇವತ್ತು ಅವರು ನೆಮ್ಮದಿಯಿಂದ ಇದ್ದಾರೆ. ಆ ಒಂದು ಕಡೆಯಿಂದ ಇನ್ವೆಸ್ಟರ್ಸ್ ಕೂಡ ಇಲ್ಲಿಗೆ ಆಕರ್ಷಣೆ ಆಕರ್ಷಿತರಾಗಿದ್ದಾರೆ. ಇಂತಹ ಸಮಯದಲ್ಲಿ ನಮ್ಮ ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇಲ್ಲಿಗೆ ಕಳಿಸಿಕೊಟ್ಟಂತ ಇಬ್ಬರು ದಕ್ಷ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಸೇರಿ ಒಟ್ಟಿಗೆ ಕೆಲಸ ಮಾಡ್ತಿದ್ದೆಲ್ಲ ಸಾಧ್ಯ ಆಗಿದೆ. ಆದ್ರಿಂದ ಇವರನ್ನು ಇಲ್ಲಿಂದ ಈ ಕೂಡಲೇ ಎತ್ತಂಗಡಿ ಮಾಡುವಂತ ಯಾವ ಇದು ಕೂಡ ಕಾಂಗ್ರೆಸ್ ನೇತೃತ್ವದ ಸರ್ಕಾರಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸಿದ್ದೇನೆ. ನಾವು ಕೂಡ ನಮ್ಮ ನಾಯಕರುಗಳಲ್ಲಿ ಮಾತಾಡಿದ್ದೇವೆ. ಮೊನ್ನೆ ತಾನೇ ನಮ್ಮ ಮುಖ್ಯಮಂತ್ರಿಗಳು ಬಂದಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು. ನಮ್ಮೆಲ್ಲರ ದೃಷ್ಟಿ ಚುನಾವಣೆಯನ್ನು ಗೆಲ್ಲುದು ಮಾತ್ರ ಅಲ್ಲ, ಜನಗಳ ಒಂದು ಏನು ಅವರು ಜೀವನದಲ್ಲಿ ಅವರು ಮುಂದೆ ಬರ್ಬೇಕು, ಆ ಸಮಾಜ ಕಲ್ಯಾಣ ಆಗ್ಬೇಕು ಅನ್ನುವಂಥದ್ದು ಉದ್ದೇಶ ಕಾಂಗ್ರೆಸ್ ನೇತೃತ್ವ. ಚುನಾವಣೆ ಗೆಲ್ತಾ ಹೋಗಿ ಸರ್ಕಾರ ಮಾಡೋದು ಮಾತ್ರ ಅಲ್ಲ, ಅದು ರಾಜಕೀಯದ ಒಂದು ಅಂಶ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಈ ಹಿಂದಿನಿಂದಲೂ ಜನಗಳ ಒಟ್ಟಿಗಿದ್ದು ಜನಗಳ ಅಭಿವೃದ್ಧಿಯನ್ನು ಬಯಸುವಂತ ಒಂದು ಪಕ್ಷ. ಖಂಡಿತವಾಗ್ಲೂ dakshinakannada ಈಗ ಇನ್ವೆಸ್ಟರ್ಸ್ ಅನ್ನು ಇಲ್ಲಿಗೆ ಆಕರ್ಷಣೆ ಮಾಡ್ತಾ ಇದೆ. ಇಂತಹ ಸಮಯದಲ್ಲಿ ಜನಗಳು ಭಯಭೀತಿಯಿಂದ ಇವತ್ತು ಇಲ್ಲಿ ಬದುಕಲಿಕ್ಕೆ ಆ, ಒಂದು ನೆಮ್ಮದಿಯ ನಿಟ್ಟುಸಿರಿಂದ ಬದುಕ್ತಿದ್ದಾರೆ. ಆ ದೃಷ್ಟಿಯಿಂದ ಇಲ್ಲಿಂದ ಕಮಿಷನರ್ ಆಗ್ಲಿ, ಎಸ್ ಪಿಗಳನ್ನು ಇದಾಗ್ಲಿ, ಯಾರು ಕೂಡ ಇಲ್ಲಿಂದ ವರ್ಗಾವಣೆ ಮಾಡಲು ನಾವು ಬಿಡುದ ಮಾಡುವಂತ ಪ್ರಮೇಯವೇ ಇಲ್ಲಿ ಇಲ್ಲ ಅಂತ ಹೇಳ್ತೇನೆ. ಕೇ ಇದರಿಂದ ನೀವು ಜನಗಳನ್ನು ನೀವು ಯಾವ ರೀತಿಯಿಂದ ತಪ್ಪು ದಾರಿಗೆ ಎಳಿತಾ ಇದ್ದೀರಿ ಅಂತ ಹೇಳಿ ಒಂದು ಕಡೆಯಿಂದ ನೀವು ಹೇಳ್ತೀರಿ. ಇವತ್ತು ನಾವು ಕೋಳಿ ಅಂಕದ ವಿಚಾರ ಕೂಡ ಇಲ್ಲಿ ಮಾತಾಡ್ಬೇಕಾದ ಅನಿವಾರ್ಯತೆ ಇದೆ. ಯಾಕಂತ ಹೇಳಿದ್ರೆ ಕೋಳಿ ಅಂಕಗಳ ಇದನ್ನೆಲ್ಲ ನಾವು ಮಾತನಾಡುವಂತ ವಿಚಾರಗಳೇ ಅಲ್ಲ. ಆದ್ರೆ ನಿಮಗೆ ಆಸಕ್ತಿ ಇರೋದು ಕೋಳಿ ಅಂಕಗಳ ಬಗ್ಗೆ. ಇವತ್ತು ಒಂದು ಕಡೆಯಿಂದ ಸಂಸ್ಕೃತಿ ಅಂತ ಹೇಳ್ತೀರಿ. ನಾನು ನಿಮ್ಮ ಎಂ ಎಲ್ ಎಗಳ ಹತ್ರ ಕೇಳ್ತೇನೆ, ಇವತ್ತು ಧಾರ್ಮಿಕವಾಗಿ ಎಲ್ಲಿ ಕೋಳಿ ಅಂಕಗಳು ಆಗ್ಬೇಕು, ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಗ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಕೂಡ ಸ್ವಲ್ಪ ಆ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ. ನಿಮಗೆ ಸಾಂಪ್ರದಾಯಿಕವಾಗಿ ಮಾಡ್ಲಿಕ್ಕಿದ್ರೆ ಎರ ಒಂದು ಎರಡು ಗಂಟೆನ ಮೂರು ಗಂಟೆಯಲ್ಲಿ ಮಾಡಿ ಮುಗಿಸಿ, ಎಲ್ಲಿ ಕೂಡ ಇದಕ್ಕೆ ಅಡ್ಡ ಬರ್ಲಿಲ್ಲ. ಆದ್ರೆ ನೀವು ಒಂದು ರೀತಿಯಿಂದ ಜನಗಳನ್ನು ಪ್ರಚೋದನೆ ಮಾಡ್ತಾ ಇದ್ದೀರಿ. ಇಲ್ಲ, ಅದು ನಮ್ಮ ಕೆಲವು ವರ್ಷಗಳಿಂದ ಬಂದಿದೆ, ಅದನ್ನು ಐದು ಐದು ದಿವಸ ಮಾಡ್ಬೇಕು, ನಾಲ್ಕು ದಿವಸ ಮಾಡ್ಬೇಕು, ಮೂರು ದಿವಸ ಮಾಡ್ಬೇಕು ಅಂತ ಹೇಳಿ. ಇವತ್ತು ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನಮ್ಮ ಅಧಿಕಾರಿಗಳ ಒಂದು ಕಟ್ಟುನಿಟ್ಟಿನ ಕ್ರಮಗಳಿಂದ ಇವತ್ತು ಕೋಳಿ ಅಂಕಕ್ಕೆ ಹೋಗ್ತಿದ್ದ ಅದೆಷ್ಟೋ ಯುವಕರು ಬೇರೆ ಉದ್ಯೋಗಗಳನ್ನು ಹಾಕಿಕೊಂಡು ಇವತ್ತು ಕೆಲಸಕ್ಕೆ ಹೋಗ್ತಿದ್ದಾರೆ. ಆ ಮನೆಯಲ್ಲಿ ನೆಮ್ಮದಿಯ ನಿಟ್ಟುಸಿರು ಬಿಡುವಂತ ಇದನ್ನು ಜೂಜಾಟಗಳು ಯಾವ ರೀತಿ ನಡೀತಾ ಇತ್ತು ಅಂತ ನಿಮಗೆ ಗೊತ್ತಿದೆ. ಆದ್ರಿಂದ ನಮ್ಮ ಮಾನ್ಯ ಶ್ರೀಮಾನ್ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರದಲ್ಲಿ ಯಾವುದೇ ರೀತಿಯ ಧಾರ್ಮಿಕ ಆಚರಣೆಗಳಿಗೆ ಯಾವತ್ತೂ ಕೂಡ ತೊಂದರೆ ಮಾಡ್ಲೂ ಇಲ್ಲ, ಮುಂದೆಯೂ ಕೂಡ ಮಾಡೋದಿಲ್ಲ. ನಾವು ಸಾಮಾನ್ಯ ಜನರೊಟ್ಟಿಗೆ ಯಾವತ್ತೂ ಇರ್ತೇವೆ ಅನ್ನುವಂತ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನೀವು ಈ ಒಂದ ಒಂದ್ ರೀತಿಯಲ್ಲಿ ಹೇಳ್ತೀರಿ, ನಮ್ಮ ಮೇಲೆ ನೀವು ದೋಷಾರೋಪಣೆ ಮಾಡ್ತೀರಿ, ನಾವು ಅವರನ್ನು ಕಳಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೇವೆ ಅಂತ ಹೇಳಿ. ನಿಜವಾಗಿ ತಿಳಿದ್ರೆ ನೀವು ಈ ತರದ ಗೊಂದಲದ ಮಾತುಗಳಿಂದ ಅವರನ್ನು ವರ್ಗಾವಣೆ ಮಾಡಲು ನೀವು ನೀವು ಕುತಂತ್ರ ಮಾಡ್ತಾ ಇದ್ದೀರಿ ಅಂತ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡನೇ ವಿಚಾರ, ಇವತ್ತು ನಿಮಗೆಲ್ಲ ಬಹುಶಃ ಕಳೆದ ಆರು ಏಳು ತಿಂಗಳ ಮುಂದೆ ಇಲ್ಲಿ ಹಿಂದೆ ಇಲ್ಲಿ ಪತ್ರಿಕಾಗೋಷ್ಠಿ ನಡಿಬೇಕಾದ್ರೆ ಆ, ನಮ್ಮ ಜಿಲ್ಲೆಯಲ್ಲಿ ಅಶಾಂತಿಯ ಒಂದು ವಾತಾವರಣ, ಒಂದು ಎರಡು ಮರ್ಡರ್ಗಳಾದಾಗ ಇಲ್ಲಿ ನಾವು ನಮ್ಮ ಎ I C C ಇಂದ ಒಂದು ಕಮಿಟಿಯನ್ನು ಇಲ್ಲಿಗೆ ಕಳಿಸಿಕೊಟ್ಟಿರ್ತಾರೆ. ಆ ಕಮಿಟಿಯಲ್ಲಿ ನಾ ಅದರ ಆದ ನಂತರ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡುವಾಗ ನಿಮ್ಮಿಂದಲೇ ಕ್ವಶನ್ ಬಂದಿತ್ತು. ನಾವು ಅವತ್ತೆ ಹೇಳಿದ್ದು, ಬಹುಶಃ ಈಗಿರುವಂತಹ ಕಾನೂನುಗಳು ಕೆಲವೊಂದು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಇದ್ರು ಕೂಡ ಇದರಿಂದ ಅಡಚಣೆ ಆಗ್ತಾ ಇದೆ. ಬಹುಶಃ ನಾನ್ ಮಾತನಾಡಿದ್ರೆ ದ್ವೇಷ ಭಾಷಣ ದ್ವೇಷ ಭಾಷಣ ವಿರುದ್ಧ, ಕಾನೂನಿನ ವಿರುದ್ಧ. ಇವತ್ತು ಆ ಬಿಲ್ ಅನ್ನು ನಾವು ಹೇಳಿದ್ದು ಅದು ಮಾಡಿಯೇ ಮಾಡ್ತಾರೆ, ನೆಕ್ಸ್ಟ್ ಸೆಷನ್ ಅಲ್ಲಿ ಇದು ಆಗುತ್ತೆ ಅನ್ನೋದು. ಅದು ಈಗ ಜಾರಿಗೆ ಇದನ್ನು ಬಿಲ್ ಅನ್ನು ಪಾಸ್ ಮಾಡಿದ್ರು. ಬಿಲ್ ಅನ್ನು ಪಾಸ್ ಮಾಡಿದ ನಂತರ ನೀವು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರಿ. ಯಾಕಪ್ಪ ನಿಮಗೆ ಭಯ? ನೀವು ಹಾಗಾದ್ರೆ ನೀವು ದ್ವೇಷ ಭಾಷಣ ಮಾಡುದಂತ ನೀವು ಒಪ್ಕೊಳ್ತಾ ಇದ್ದೀರಾ? ನಿಮ್ಮ ವಿರೋಧ ಪಕ್ಷದವರಿಗೆ ಮಾತ್ರನಾ ಇದು ಅನ್ವಯಿಸುದು? ಒಂದು ಬಿಲ್ ಪಾಸ್ ಆದಾಗ ಅದು ಎಲ್ರಿಗೂ ಅನ್ವಯಿಸುತ್ತೆ. ನೀವು ದ್ವೇಷ ಭಾಷಣ ನಾವು ಯಾಕೆ, ನೀವು ಯಾಕೆ ಮಾಡ್ಲಿಕ್ಕೆ ಹೋಗ್ಬೇಕು? ನಿಮ್ಗೆ ಯಾಕೆ ಇದ್ರ ಭಯ? ಅಲ್ಲಿ ನಾಳೆ ಏನಾದ್ರು ಕೇಸ್ ಬಿದ್ದರೆ ನಿಮ್ ಮೇಲೆ ಬೀಳುದಿಲ್ಲ. ದ್ವೇಷ ಭಾಷಣ ಯಾರು ಮಾಡ್ತಾರೆ, ಪ್ರಚೋದನಕಾರಿ ಭಾಷಣಗಳು ಯಾರು ಮಾಡ್ತಾರೆ, ಅವ್ರ ಮೇಲೆ ಬೀಳುವಂತದ್ದು. ಹಾಗೆ ಅಂತ ಹೇಳಿದ್ರೆ ನೀವೀಗ ಇದಕ್ಕೆ ವಿರೋಧ ಪಕ್ಷ ವ್ಯಕ್ತಪಡಿಸುವುದರಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ನೀವು ನಿಮ್ಮ ನೀವು ಒಪ್ಕೊಳ್ತಾ ಇದ್ದೀರಾ? ನೀವು ಇದಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ, ಇದರ ವಿರುದ್ಧ ಹೋರಾಟ ಅಂತ ಹೇಳಿ. ನಿಮ್ಮನ್ನು ಒಂದು ವಿಚಾರದಲ್ಲಿ ನಾನು ಖಂಡಿತವಾಗ್ಲೂ ಇವತ್ತು ಅಭಿನಂದಿಸ್ತೇನೆ. ನಿಮಗೆ ಬಹಳ ಸಂತೋಷ ಆಯ್ತು ಬಹಳ ದಿನಗಳ ನಂತರ. ಮೊನ್ನೆ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೆ ರಾಜ್ಯ ಸರ್ಕಾರದ ವಿಶೇಷವಾಗಿ ಪ್ರವಾಸೋದ್ಯಮದ ಇಲಾಖೆಯಿಂದ ಒಂದು ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿ ಒಂದು ಕಾನ್ಕ್ಲೇವ್ ಅನ್ನು ಇಲ್ಲಿ ನಡೆಸಿದ್ರು. ಬಹುಶಃ ಇದೊಂದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವಾಗಿತ್ತು. ನಮ್ಮ ಕರಾವಳಿ ಜಿಲ್ಲೆಗಳ ಎಲ್ಲಾ ಸಂಸದರುಗಳು, ಎಲ್ಲಾ ಶಾಸಕರುಗಳು ಪಕ್ಷಭೇದವನ್ನು ಮರೆತು ನೀವು ಬಂದಿದ್ದೀರಿ. ಇದು ಸ್ವಾಗತಾರ್ಹ, ಅಭಿನಂದನೀಯ. ನಿಮ್ಮನ್ನು ಖಂಡಿತವಾಗ್ಲೂ ಈ ವಿಚಾರದಲ್ಲಿ ನಾನು ಅಭಿನಂದಿಸ್ತೇನೆ. ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳು ಬಂದಾಗ ನಿಮ್ಮ ಪಕ್ಷಭೇದಗಳನ್ನು ಬಿಡಿ, ಈ ರೀತಿ ಭಾಗವಹಿಸಿ, ನಿಮ್ಮ ಸಲಹೆ ಸೂಕ್ತ ಸಲಹೆ ಸೂಚನೆಗಳೇನು ಇದೆ ಅದನ್ನು ಕೊಡಿ. ಇದು ರಾಜಕಾರಣಿಗಳು ಮಾಡಬೇಕಾಗಿರುವಂತದ್ದು. ಇದನ್ನು ನಾವು ಸ್ವಾಗತಿಸ್ತೇವೆ. ಅದು ಬಿಟ್ಟು ನೀವು ಸುಮ್ಮನೆ ಜನಗಳ ನಡುವೆ ಇಲ್ಲ ಸಲ್ಲದ ಆ ವಿಚಾರಗಳನ್ನು ಇಟ್ಕೊಂಡು ಚಿಲ್ಲರೆ ರಾಜಕೀಯ ಮಾಡ್ತಿರುವಂತದ್ದು ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೆ ಮಾತ್ರ. ಅಧಿಕಾರ ಇರುತ್ತೆ ಹೋಗುತ್ತೆ, ನಾವು ಚುನಾವಣೆ ಗೆಲ್ತೇವೆ ಸೋಲ್ತೇವೆ, ಆದ್ರೆ ನಾನು ಗೆಲ್ಲೇಬೇಕು ಅಂತ ಹೇಳಿ ಈ ತರದ ಏನು ಆ ಸಮಾಜ ಬಾಹಿರ ಕೃತ್ಯಗಳಿಗೆ ಪ್ರಚೋದನೆ ಮಾಡುವಂಥದ್ದು, ಜನರನ್ನು ತಪ್ಪು ದಾರಿಯಲ್ಲಿ ಎಳೆದುಕೊಂಡು ಹೋಗುವಂತ ಇಂಥ ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತು ಎಲ್ರು ಬಂದವರು ಹೇಳಿದ್ರು, ಮೊನ್ನೆ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ವಿ, dakshinakannada ಜಿಲ್ಲೆ ಅಂತೆ ಬುದ್ಧಿವಂತರ ಜಿಲ್ಲೆ, ಅದೆಷ್ಟೋ ಬ್ಯಾಂಕ್ಗಳು ಇಲ್ಲಿ ಸ್ಥಾಪನೆ ಆಗಿರುವಂತದ್ದು, ಆರಂಭ ಮಾಡಿರುವಂತದ್ದು ಜಿಲ್ಲೆ, ಎಲ್ಲಾ ರೀತಿಯ ಸಂಪನ್ಮೂಲಗಳು ನಮ್ಮ ಹತ್ರ ಇದೆ, ಆದ್ರೆ ಅದರ ಪ್ರಯೋಜನ ಪಡೀಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅಂತ ಬೇರೆ ಬಂದ ನಮ್ಮ ಮಂತ್ರಿಗಳೆಲ್ಲ ಹೇಳ್ತಾರೆ. ಇದಕ್ಕೆ ಯಾರು ಕಾರಣ? ಆದ್ರಿಂದ ದಯವಿಟ್ಟು ನಾನು ಎಲ್ಲ ಪಕ್ಷದವರನ್ನು ಇವತ್ತು ನಮ್ಮ ಬೇರೆ ಸಮಸ್ಯೆಗಳು ಕೂಡ ಇದ್ದಾಗ ಇವತ್ತು ಎಂ ಎಲ್ ಎಗಳಾದವರು ಹೇಳ್ತಾ ಇದ್ದಾರೆ, ಒಂದು ಕಾರ್ಯಕ್ರಮ ಬಂದ ತಕ್ಷಣ ನಾವು ಅಗಲ ಸರ್ಕಾರ ಎಂಕ್ಲೆಡ್ ಎಂಕಲ್ ದಾಲ ಮಲ್ಪರೆ ಆಪುಜಿ, ಎಂಕ್ಲೆಡ್ ದಾಲ ಮಲ್ಪರೆ ಆಪುಜಿ, ನಿಕುಲ್ ದಾಯ ಉಪ್ಪು ನಿಕುಲ್ ರಿಸೈನ್ ಕೊಟ್ಟು ಮಣಿ ಬಂದಿಲ್ಲ ಕೂಡ ಚುನಾವಣೆ ಆವಡಿ.
ಯಾರ ಮೇಲೆ ಗೂಬೆ ಕೂರಿಸ್ಬಿಡುವಂಥದ್ದು. ಆದ್ರಿಂದ ನಾನು ಹೇಳ್ತೇನೆ, ಈಗ ಮೊನ್ನೆ ನೀವು ಯಾವ ರೀತಿ ಬಂದು ಭಾಗವಹಿಸಿ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರೋ ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಯಾವುದೇ ಒಂದು ಆ ಕುಂದುಕೊರತೆಗಳಿದ್ದಾಗ ಸಂಬಂಧಪಟ್ಟ ಸಚಿವರುಗಳು ಮಂಗಳೂರಿಗೆ ಬರ್ತಾರೆ. ಅವ್ರು ಬಂದಾಗ ಕಾರ್ಯಕ್ರಮಗಳು ಬರುವಂತ ಲಿಸ್ಟ್ ಪ್ರತಿಯೊಂದನ್ನು ಕೂಡ ನಿಮಗೆ ಕಳಿಸಿಕೊಟ್ಟಿರ್ತಾರೆ. ಅವರನ್ನು ಭೇಟಿಯಾಗಿ ಇದ್ರ ಬಗ್ಗೆ ಚರ್ಚಿಸುವಂತ ಒಳ್ಳೆಯ ಇದನ್ನು ಮೈಗೂಡಿಸಿಕೊಳ್ಳಿ. ಆದ್ರಿಂದ ಯಾರು ನಿಮ್ಮನ್ನು ಚುನಾವಣೆ ಚುನಾಯಿಸಿ ಕಳಿಸಿರ್ತಾರಲ್ಲ ಅವರಿಗೆ ನೀವು ನ್ಯಾಯ ಕೊಟ್ಟಂತಾಗುತ್ತೆ. ಅದ ಬಿಟ್ಟು ಬೇಕಾ ಬಿಟ್ಟು ಸುಮ್ಮನೆ ಎಲ್ಲಿಯಾದ್ರೂ ಕೂತ್ಕೊಂಡು ಏನಾದ್ರೂ ಹೇಳ್ಕೊಂಡು ಟೀಕೆ ಮಾಡ್ಕೊಂಡು ಯಾವುದೇ ರೀತಿಯ ಅಭಿವೃದ್ಧಿ ಆಗದೆ ಅಭಿವೃದ್ಧಿಗೆ ತೊಡಕುಂಟು ಮಾಡ್ತಿರೋದು ಸರಿಯಲ್ಲ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಮುಖ್ಯಮಂತ್ರಿಗಳು ಹಾಗೆ ನಮ್ಮ ಉಪಮುಖ್ಯಮಂತ್ರಿಗಳು, ಬಹುಶಃ ನಮ್ಮ ಉಪಮುಖ್ಯಮಂತ್ರಿಗಳು ವಿಶೇಷವಾಗಿ ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿ ಸುಮಾರು ಮುನ್ನೂರು ಇಪ್ಪತ್ತು ಕಿಲೋಮೀಟರ್ ಆ ವ್ಯಾಪ್ತಿಯನ್ನು ಹೊಂದಿರುವಂತಹ ಈ ಒಂದು ಕರಾವಳಿ ಪ್ರದೇಶವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಇವತ್ತು ಬಹಳಷ್ಟು ಒಂದು ಮಾಸ್ಟರ್ ಪ್ಲಾನ್ ಅನ್ನು ತಯಾರು ಮಾಡುವ ಸಲುವಾಗಿ ಇವತ್ತು ಮೊನ್ನೆ ಕರೆದಿದ್ರು. ಇದಕ್ಕೆ ಸಿಕ್ಕಿರುವಂತಹ ಸ್ಪಂದನೆ ಬಹಳ ಬಹಳಷ್ಟು ಇನ್ವೆಸ್ಟರ್ಸ್ ಅನ್ನು ಇಲ್ಲಿಗೆ ಇದು ಅವರನ್ನು ಆಕರ್ಷಿಸಿದೆ ಅನ್ನುವಂಥದ್ದು. ಬಹುಶಃ ನಾವು ಇದಕ್ಕೆ ಬೇಕಾದಂತ ಸರ್ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಯಾವುದೆಲ್ಲ ಆ ಅಗತ್ಯಗಳಿದೆ ಇದನ್ನು ನಾವು ಮಾಡಿಕೊಡುವ ಕೊಡ್ತೇವೆ ಅನ್ನುವಂತ ಮಾತನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೆಯೇ ನಮ್ಮ ಪ್ರವಾಸೋದ್ಯಮದ ಇಲಾಖೆಯ ಮಿನಿಸ್ಟರ್ ಕೂಡ ಅಲ್ಲೇ ಇದ್ದು ಎಲ್ಲರೂ ಕೂಡ ಇದರ ಬಗ್ಗೆ ನಾವು ಏನು ಬೇಕು ಅದನ್ನು ಮಾಡ್ತೇವೆ ಅಂತ ಹೇಳ್ತಾರೆ. ಆ ಸಿಂಗಲ್ ವಿಂಡೋ ಅಂತ ಮಾಡಿ ಈಗ ಇದರಿಂದ ಒಂದು ಮೂರು ಡಿಸ್ಟ್ರಿಕ್ಟ್ ಗೆ ಅನ್ವಯ ಆಗುವಂತೆ ಒಂದು ನೋಡಲ್ ಆಫೀಸರ್ ಅನ್ನು ಕೂಡ ಮಾಡಿ ಇದಕ್ಕೆ ವೇಗದ ಅತ್ಯಂತ ವೇಗವಾಗಿ ಇದನ್ನು ಅಭಿವೃದ್ಧಿ ಪಡಿಸುವ ಬಗ್ಗೆ ನಾವು ಬಹಳಷ್ಟು ಆ ನಾವು ವೇಗವಾಗಿ ನಾವು ಕೂಡ ಕೆಲಸವನ್ನು ಮಾಡುವ ಬಗ್ಗೆ ಹೇಳಿದ್ದಾರೆ. ಇನ್ನು ಉಳಿದ ಕೆಲಸಗಳು ಏನಿದೆ ಕೇಂದ್ರ ಸರ್ಕಾರದಿಂದಲೂ ಕೂಡ, ಕೇವಲ ರಾಜ್ಯ ಸರ್ಕಾರದಿಂದ ಮಾತ್ರ ಇದು ಆಗುವಂತದ್ದಲ್ಲ, ಅಷ್ಟೇ ಸಹಕಾರ ಕೇಂದ್ರ ಸರ್ಕಾರದಿಂದಲೂ ದೊರಕಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ಸಂಸದರುಗಳು ಖಂಡಿತವಾಗ್ಲೂ ಅವ್ರು ಬಂದಿದ್ದಾರೆ, ಅವರು ಇದರಲ್ಲಿ ಭಾಗವಹಿಸಿದ್ದಾರೆ, ಪೂರ್ಣ ಪೂರ್ತಿಯಾಗಿ ಇದ್ದು ಇದರ ಬಗ್ಗೆ ಅವರು ಕೂಡ ಸಹಕಾರಗಳನ್ನು ಕೊಟ್ಟಿ ಕೊಟ್ಟಿದ್ದಾರೆ. ಆ ರೀತಿಯಲ್ಲಿ ನಾವು ಮುಂದುವರೆದ್ರೆ ಬಹುಶಃ ನಾವು ಕಂಡಂತ ಒಂದು ಈ ಏನು ಕನಸು, ಈ ಜಿಲ್ಲೆಯ ಕರಾವಳಿ ಜಿಲ್ಲೆಗಳ ಬಗ್ಗೆ ನಮ್ಮ ಕನಸುಗಳು ಏನಿತ್ತು ಇದು ಖಂಡಿತವಾಗಿ ಈಡೇರುತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ರಿಂದ ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಶಾಸಕ ಮಿತ್ರರಿಗೂ ಹಾಗೆ ಸಂಸದರಿಗೂ ನಾನು ಮನವಿ ಮಾಡ್ತೇನೆ, ಆ ಒಳ್ಳೆ ಕೆಲಸಗಳಿಗೆ ನೀವು ಮೊನ್ನೆ ಈ ಪ್ರವಾಸೋದ್ಯಮದ ಕಾನ್ಕ್ಲೇವ್ ಅಲ್ಲಿ ಏನು ಮಾಡಿದ್ದೀರಿ ನೀವು ಅದನ್ನು ಮುಂದುವರಿಸುವಂತ ಕೆಲಸಗಳನ್ನು, ನಮ್ಮ ಜಿಲ್ಲೆಯ ಕುಂದುಕೊರತೆಗಳ ಬಗ್ಗೆ ನಿಮಗೆ ಯಾವುದೇ ಮಿನಿಸ್ಟರ್ ಜಿಲ್ಲೆಗೆ ಬರ್ಬೇಕಾದ್ರೆ ನಿಮಗೆ ಅವರ ಟಿ ಪಿ ಅನ್ನು ಕಳಿಸಿಕೊಟ್ಟಿರ್ತಾರೆ, ನಿಮ್ಮ ಅವರ ಕಾರ್ಯಕ್ರಮದ ಬಗ್ಗೆ ಅವರನ್ನು ಅವರೊಟ್ಟಿಗೆ ಅವರಿಗೆ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ಚರ್ಚಿಸಿದ್ರೆ ಖಂಡಿತವಾಗ್ಲೂ ಈ ಜಿಲ್ಲೆ ಸಮೃದ್ಧಿಗೊಳ್ಳುತ್ತೆ ಅನ್ನುವಂತ ಮಾತನ್ನು ಹೇಳಿ ಈ ಆ ನಾವು ಇವತ್ತು ಮತ್ತೊಂದು ವಿಚಾರ ಹೇಳಲೇಬೇಕು ಅಂತ ಹೇಳಿದ್ರೆ, ಆ ಇವತ್ತು ಧಾರ್ಮಿಕ ವಿಚಾರದಲ್ಲಿ ನಾವು ಸಂಪ್ರದಾಯಗಳನ್ನು ಇಟ್ಕೊಂಡು, ಈಗ ನನಗೆ ಗೊತ್ತಿದೆ padmaraj ಕೆಲವೊಂದು ವಿಚಾರವನ್ನು ಓಪನ್ ಆಗಿ ಮಾತಾಡಿದ್ರೆ ಪದ್ಮರಾಜನ್ ಇದೇ ವಿಚಾರ ಇಟ್ಕೊಂಡು ಚುನಾವಣೆಯಲ್ಲಿ ಸ್ವಲ್ಪ ನನಗೆ ಚುನಾವಣೆಯಲ್ಲಿ ಗೆಲ್ಲದೆ ಗೆಲ್ಲದ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಅಂತ ನಾವು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೇವೆ. ಆದ್ರೆ ಇಂಥ ವಿಚಾರಗಳನ್ನು ಇಟ್ಕೊಂಡು ನನಗೆ ಚುನಾವಣೆಯಲ್ಲಿ ಗೆಲ್ಬೇಕನ್ನುವಂತ ಯಾವ್ದು ಮನಸ್ಸು ಕೂಡ ಇಲ್ಲ. ಏನಿದ್ರು ಜನಗಳಿಗೆ ಸಹಾಯವಾಗುವಂತ ಕೆಲಸಗಳನ್ನು ಮಾಡುವ, ಒಳ್ಳೆಯ ವಿಚಾರಗಳನ್ನು ಇಟ್ಕೊಂಡು ಜನಗಳ ಮುಂದೆ ಹೋಗುವ ಅನ್ನುವಂಥದ್ದು, ಅಭಿವೃದ್ಧಿ ವಿಚಾರಗಳನ್ನು ಇಟ್ಕೊಂಡು ಮುಂದೆ ಹೋದ್ರೆ ಇವತ್ತು ನಮ್ಮ ಜಿಲ್ಲೆಯಲ್ಲಿರುವಂತಹ ಸಂಪನ್ಮೂಲಗಳು ಆ ಬಹಳಷ್ಟು ವಿದ್ಯೆ, ಇವತ್ತು ಎಜುಕೇಶನ್ ಹಬ್ ಅಂತ ಹೇಳ್ತೇವೆ, ಮೆಡಿಕಲ್ ಹಬ್ ಅಂತ ಹೇಳ್ತೇವೆ, ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಹ ಕೆಲಸಗಳು ಇಲ್ಲಿಂದ ಆದ್ರೆ ಬಹುಶಃ ಆ ನಾವೆಲ್ಲರೂ ಏನು ನಮ್ಮ ಒಂದು ಪ್ರಯತ್ನ ಇದೆ, ಇದಕ್ಕೆ ಕನಸಿದೆ, ಇದು ನನಸಾಗುವಂತ ಸಮಯ ಬರುತ್ತೆ. ಅದರಿಂದ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುವಂತ ನಾನು ಹೇಳಿ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸುತ್ತೇನೆ. ತಮ್ಮ ಏನಾದ್ರು ಕ್ವಶನ್ಸ್ ಇದ್ರೆ ಕೇಳ್ಬೋದು.
ಈಗ ಅಧಿಕಾರಿಗಳು ಒಂದು ವೇಳೆ ಈಗ ಕನಿಷ್ಠ ಮೂರು ವರ್ಷ ಆದ್ರೂ ಈ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇರ್ತೀರ.
ಸರಿ,
ಒಂದು ವೇಳೆ ಅದರ ಮಧ್ಯೆ ವರ್ಗಾವಣೆ ಆದ್ರೆ ಇದೇ ರೀತಿ ಪತ್ರಿಕಾಗೋಷ್ಠಿ ಕರೆದು ಖಂಡಿತ.
ಖಂಡಿತ ನೋಡಿ, ಮೂರು ವರ್ಷ ಅಂತ ನಾನು ಹೇಳುದಿಲ್ಲ. ಈ ಅವರ ಅಧಿಕಾರ ಅವಧಿ ಮೂರು ವರ್ಷಗಳಂತ ಇರುತ್ತೆ. ಕೆಲವೊಮ್ಮೆ ಅವರ ಪ್ರಮೋಷನ್ಸ್ ಗಳು ನಡುವಲ್ಲಿ ಏನಾದ್ರೂ ಬಂದ್ರೆ ಅದನ್ನ, ಆದ್ರೆ ಇದ್ರ ಬಗ್ಗೆಯೂ ನಾವು ತಿಳ್ಕೊಂಡಿದ್ದೇವೆ ಖಂಡಿತವಾಗಿ.
ಮೂರು ವರ್ಷದ ಪ್ರಮೋಷನ್ ಇಲ್ಲ.
ಅಲ್ಲ, ಅದು ಇರ್ಬೋದು. ನಾನು ನಾವು ಹೇಳಿದೇವಲ್ಲ, ಈಗ ಒಳ್ಳೆಯ ಅಧಿಕಾರಿಗಳು ಅಂದ ತಕ್ಷಣ ಅವರನ್ನು ಒಂದೇ ಡಿಸ್ಟ್ರಿಕ್ಟ್ ಅಂತ ನಾವು ಇದು ಮಾಡ್ಲಿಕ್ಕೆ ಆಗುದು. ಇನ್ನೊಮ್ಮೆ ಇನ್ನೊಂದು ಕಡೆಯಲ್ಲಿ ಎಲ್ಲಾ ಈಗ ಎಲ್ಲಾ ಅಧಿಕಾರಿಗಳು ದಕ್ಷ ಇರ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಅವರ ಅನಿವಾರ್ಯತೆ ಬಿದ್ದಾಗ ಕೆಲವೊಮ್ಮೆ ಸರ್ಕಾರ ಏನಾದ್ರು ಅವರನ್ನು ಬೇರೆ ಕಡೆ ಇದು ಮಾಡ್ಬೋದು. ಆದ್ರೆ ಇಂತಹ ಸಮಯದಲ್ಲಿ ಇನ್ನು ಕನಿಷ್ಠ ಒಂದು ಒಂದು ವರ್ಷ ತನಕ ಆ ಅಧಿಕಾರಿಗಳು ಇಲ್ಲಿಂದ ಹೋಗದಾಗೆ ಅವರನ್ನು ಇಲ್ಲಿ ಇಟ್ಕೊಳ್ಳುವಂತ ಜವಾಬ್ದಾರಿ ನಮಗ್ ಕೂಡ ಇದೆ, ಖಂಡಿತವಾಗ್ಲೂ ನಮಗಿದೆ. ಈ ಜಿಲ್ಲೆ ಇವತ್ತು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದಕ್ಕೆ ಅಧಿಕಾರಿಗಳು ಕೂಡ ಕಾರಣ. ಆದ್ರಿಂದ ನಾವು ಖಂಡಿತವಾಗ್ಲೂ ನೀವು ಹೇಳಿದಾಗೆ ಇನ್ನು ಅದನ್ನ ಮಾಡಿದ್ರೆ ನಾವು ಪತ್ರಿಕಾಗೋಷ್ಠಿ ಮಾಡ್ತೇವೆ, ಖಂಡಿತವಾಗ್ಲೂ ಮಾಡ್ತೇವೆ. ಆದ್ರೆ ಇದನ್ನು ಮಾಡುದಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪ ಮುಖ್ಯಮಂತ್ರಿಗಳು ಬಹಳ ದೃಢವಾದ ನಿರ್ಧಾರವನ್ನು ಅವ್ರು ತಗೊಂಡಿದ್ದಾರೆ.
ಸರ್, ಇದರ ಬಗ್ಗೆ ಮತ್ತೆ ಡಿ ಸಿ ಎಂ ಅಥವಾ ಸಿ ಎಂ ಹತ್ರ ತಾವು ಪ್ರಸ್ತಾಪ ಮಾಡಿ.
ಹೌದು, ಖಂಡಿತವಾಗ್ಲೂ ಆ ನಮಗ್ ಕೂಡ ಕನ್ಸರ್ನ್ ಇದೆ. ಈ ಜಿಲ್ಲೆಯಲ್ಲಿ ಕೆಲವೊಮ್ಮೆ ಈ ಪತ್ರಿಕಾ ಇದರಲ್ಲಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಬರ್ತಿರುವಂತ ಏನೋ ಈ ತರದ ಪ್ರಯತ್ನಗಳು ನಡೀತಾ ಇದೆಯಾ ಸರ್ಕಾರದ ಮೇಲೆ? ಖಂಡಿತವಾಗ್ಲೂ ಇಲ್ಲ. ಈ ಜಿಲ್ಲೆ ಅಭಿವೃದ್ಧಿಯತ್ತ ದಾಪುಗಾಲ ಆಗ್ತಾ ಇದೆ. ಇದಕ್ಕೆ ಯಾರು ತೊಡಕುಂಟು ಮಾಡಿದ್ರೆ ಅವರನ್ನು ನಾವು ಬಿಡೋದಿಲ್ಲ. ಆದ್ರೆ ಈ ಅಧಿಕಾರಿಗಳು ಇದಕ್ಕೆ ಪೂರಕವಾಗಿ ಕೆಲಸ ಮಾಡ್ತಿದ್ದಾರೆ. ಅವರನ್ನು ಇಲ್ಲಿಂದ ಬದಲಾಯಿಸುವ ಯಾವುದೇ ವಿಚಾರಗಳು ಈಗ ಇಲ್ಲ ಅನ್ನುವಂತ ಭರವಸೆ ನಮಗೆ ಸಿಕ್ಕಿದೆ.
ಈಗ ಅನುದಾನ ವಿಚಾರದಲ್ಲಿ ಎಂ ಎಲ್ ಎಗಳು ಹೇಳ್ತಾ ಇದ್ದಾರೆ, ಅಂದ್ರೆ ಈಗ ನಮ್ದು ಸರ್ಕಾರ ಆಡಳಿತ ಪ್ರತಿಪಕ್ಷ ಲೀಡರ್ಸ್ ಹೇಳುವಂತದ್ದು ಇಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಇರುವಾಗ ಕಾಂಗ್ರೆಸ್ ಅವರು ಹೇಳಿಕೆ ಹೇಳುವುದು ಅದ್ರಲ್ಲಿ ಏನಿದೆ?
ನೋಡಿ, ಹೇಳಿಕೆ ಕೊಡ್ಬೇಕನ್ನೋದಕ್ಕೆ ಏನಾದ್ರೂ ಹೇಳಿಕೆ ಕೊಡುದಲ್ಲ. ನಾನೇನು, ನಾವು ಬದಲಾವಣೆ ತರಬೇಕು, ನಾವು ಬದಲಾಗ್ಬೇಕು.
ಅಲ್ಲ, ಎಂ ಎಲ್ ಎ
ಈಗ ಪ್ರತಿಪಕ್ಷ ಅಂತ ಹೇಳಿದ ತಕ್ಷಣ ನಾವು ಅವರನ್ನು ಏನು ಕೆಲಸ ಮಾಡಿದ್ರು ಅವರು ಟೀಕಿಸುದಲ್ಲ. ಆಡಳಿತದಲ್ಲಿ ಇದೆ ಒಂದು ಪಕ್ಷ ಇದೆ ಅಂತ ಹೇಳಿದ್ರೆ ಒಳ್ಳೆ ಕೆಲಸ ಮಾಡಿದ್ರೆ ಅದನ್ನ ನಾವು ಸ್ವಾಗತಿಸ್ಬೇಕು. ಈಗ ಒಳ್ಳೆ ಕೆಲಸಗಳು ಏನ್ ಆಗ್ತಾ ಇದೆ ಅದನ್ನ ನಾವು ಸ್ವಾಗತ ಮಾಡ್ತೇವೆ, ಯಾರು ಆಗ್ಲಿ. ಈಗ ಮೊನ್ನೆ ನಮ್ಮ ಕನ್ಕ್ಲೇವ್ ಕೂಡ ಅಷ್ಟೇ, ರಾಜ್ಯ ಸರ್ಕಾರ ಕರೆದಿ ಅಂತ ಹೇಳಿ ಮೊದ್ಲಿನ ಆಟಿಟ್ಯೂಡ್ ಆದ್ರೆ ಈ ಶಾಸಕರುಗಳಿಗೆ ಗೈರಾಜರಾಗ್ತಿದ್ರು. ಅದೇ ಅವ್ರು ಬಂದಿದ್ದಾರೆ, ಅದು ಒಳ್ಳೆ ವಿಚಾರ, ಬದಲಾವಣೆಗಳು ಅದು ಆಗ್ಬೇಕು.
ಅನುದಾನ ವಿಚಾರದಲ್ಲಿ ತಾರತಮ್ಯ ಆಗಿದೆ ಅಲ್ವಾ? ಯಾಕಂದ್ರೆ ಕಾಂಗ್ರೆಸ್ ಎಂ ಎಲ್ ಎ ಇರ್ಬೋದು, ಅವರಿಗೆ ಅನುದಾನ ಹೆಚ್ಚು ಕೊಡುವ, ಬಿಜೆಪಿ ನಿರ್ಲಕ್ಷ್ಯ ಮಾಡುವಂಥದ್ದು ಈ ರೀತಿ ಆಗಿದೆ. ಅವರು ಹೇಳುವುದರಲ್ಲಿ ತಪ್ಪೇನಿದೆ?
ನೋಡಿ, ಅನುದಾನಗಳನ್ನು ತರುವಲ್ಲಿ ಶಾಸಕರುಗಳು ಯಾವ ರೀತಿಯಲ್ಲಿ ಸರ್ಕಾರವನ್ನ ಅಪ್ರೋಚ್ ಮಾಡ್ತಾರೆ ಇದರ ಮೇಲೆ ಹೊಂದಿಕೊಂಡಿರುತ್ತೆ. ಇದರಲ್ಲಿ ತಾರತಮ್ಯ ಮಾಡ್ತಾ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳಿ ತಾರತಮ್ಯ ಅಂತ ಹೇಳಿದ್ರೆ ಇವತ್ತು ತಾವು ಕೇಂದ್ರ ಸರ್ಕಾರದಲ್ಲಿ ನೀವು ವಿಚಾರದಲ್ಲಿ ಕೂಡ ಈ ಪ್ರಶ್ನೆಯನ್ನು ಅವ್ರ ಹತ್ರ ಕೂಡ ಕೇಳ್ಬೇಕು. ನಮ್ಮ ಸಂಸದರುಗಳಿದ್ದಾರೆ. ಇವತ್ತು ಕರ್ನಾಟಕದಿಂದ ಆಯ್ಕೆಯಾದಂತಹ ಹತ್ತೊಂಬತ್ತು ಮಂದಿ ಸಂಸದರಿದ್ದಾರೆ. ರಾಜ್ಯಕ್ಕೆ ಕೊಡುವಂತ ಪಾಲನ್ನು ಅವರಾಗಿ ಸರಿಯಾಗಿ ಕೊಡ್ತಾ ಇದ್ದಾರಾ? ಇವತ್ತು ನಮ್ಮ ಜಿ ಎಸ್ ಟಿ ಅಲ್ಲಿ ನಾವು ಆಲ್ ಇಂಡಿಯಾದಲ್ಲಿ ನಾವು ಇದು ಮಾಡಿದ್ರೆ ನಾವು ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದೇವೆ. ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದು ನಮಗೆ ನೂರು ರೂಪಾಯಿ ಕೊಡುವಲ್ಲಿ ಇವತ್ತು ಹದಿನಾರು ರೂಪಾಯಿ ಸಿಗ್ತಾ ಇದೆ. ಉಳಿದ ಎಂಬತ್ನಾಲ್ಕು ರೂಪಾಯಿ ಬೇರೆ ಬೇರೆ ರಾಜ್ಯಗಳಿಗೆ ಇವ್ರು ಕೊಡ್ತಾ ಇದ್ದಾರೆ. ಮಲತಾಯಿ ಧೋರಣೆ ಆಗ್ತಾ ಇದೆ.
ಅಲ್ಲ, ಕ್ಷೇತ್ರದ ಅಭಿವೃದ್ಧಿಗೆ ಎಂ ಎಲ್ ಎಗಳಿಗೆ ಅನುದಾನ ಕೊಡದೇ ಇರುವುದು ತಪ್ಪಲ್ವಾ? ಅಂದ್ರೆ ಆ, ಇವರು ಶಾಸಕರು ಹೇಳ್ತಾರೆ, ಯಾವುದೇ ನಿಧಿಗಳು ಬರ್ತಾ ಇಲ್ಲ ರಾಜ್ಯ ಸರ್ಕಾರದಿಂದ.
ಅವರಿಗೆ ಕೊಡುವಂತ ಕನಿಷ್ಠ ಅನುದಾನ ಕೊಡ್ಲೇಬೇಕಲ್ಲ.
ನೋಡಿ, ಒಂದು ಕಡೆ ಅವರು ಹೇಳ್ತಾ ಇದ್ದಾರೆ, ಒಂದು ಕಡೆ ನಮ್ಮ ಇದರಿಂದ ಇಷ್ಟು ಯೋಜನೆಗಳು ಬಂತು ಅಂತ ಫ್ಲೆಕ್ಸ್ ಗಳು ಹಾಕ್ತಾ ಇದ್ದಾರೆ. ನೀವು ಅವರು ಹೇಳಿದ್ದನ್ನು ಮಾತ್ರ ಅಲ್ಲ, ಈಗ ಒಬ್ಬ ಶಾಸಕರಾಗಿದ್ದಾಗ ಅವರ ಕರ್ತವ್ಯ ಅದು. ಅದನ್ನು ಯಾವ ರೀತಿ ಈಗ ನಮ್ಮ ಅಗತ್ಯ ಏನಿದೆ ಅದನ್ನು ತಿಳಿಸುವಂತ ಚಾಕಚಕ್ಯತೆ ಅವರಿಗಿರ್ಬೇಕು, ಅದನ್ನು ತೆಗೆದುಕೊಂಡು ಬರುವಂತದ್ದು. ಇವತ್ತು ಸರ್ಕಾರದಿಂದ ಇವತ್ತು ಏನು ಎಲ್ಲಿ ಕೂಡ ಅಭಿವೃದ್ಧಿ ಕೆಲಸಗಳು ಯಾವುದು ಆಗ್ಬೇಕಾಗಿದೆ. ಈಗ ಮೊದ್ಲು ಇವರು ಏನು ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬಿಜೆಪಿ ಸರ್ಕಾರ ಇರ್ಬೇಕಾದ್ರೆ ಕೆಲವು ಟೆಂಡರ್ ಹಾಕದೆ ಕೆಲವೊಂದು ಕೆಲಸಗಳು ಕಾಮಗಾರಿಗಳು ಆಗಿದೆ, ಅಂತ ಬಿಲ್ಗಳು ಬಂದಿಲ್ಲ, ಅದನ್ನ ಇಟ್ಕೊಂಡು ಇವತ್ತು ಮಾತಾಡ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಇವತ್ತು ನಾವು ನೋಡ್ತಾ ಇದ್ದೇವೆ, ಸರ್ಕಾರ ಎಷ್ಟು ವ್ಯಯ ಮಾಡ್ತಾ ಇದೆ ಜನಗಳಿಗೆ ಇವತ್ತು ನೇರವಾಗಿ ಅವರಿಗೆ ಮನೆಗೆ ಮುಟ್ಟುವಂತ ಕೆಲಸಗಳು ಈ ಗ್ಯಾರಂಟಿ ಯೋಜನೆಗಳಿಂದ ಆಗ್ತಾ ಇದೆ. ಆದ್ರಿಂದ ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಏನು ಕೂಡ ಅನುದಾನಗಳು ಕೊಡ್ತಾ ಇಲ್ವ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಕೊಡ್ತಾ ಇದೆ. ಇವತ್ತು ಉಳ್ಳಾಲವನ್ನು ನೋಡಿ, ಪುತ್ತೂರನ್ನು ನೋಡಿ, ಎಲ್ಲ ಕಡೆ ಕೆಲಸಗಳು ಆಗ್ತಾ ಇದೆ.
ಉಳ್ಳಾಲ ಪುತ್ತೂರು ನಿಮ್ಮ ಸಚಿವರು.
ಹೌದು, ನಿಮ್ಮ ನಿಮ್ಮ ಶಾಸ ನಮ್ಮ ಶಾಸಕರು ಅಷ್ಟು ಕೆಪೇಬಲ್ ಇದ್ದಾರೆ. ನೀವು ಒಳ್ಳೆ ಯೋಜನೆಗಳನ್ನು ಇಲ್ಲ ನಮ್ಮನ್ನು ಕೂಡ ಕರೀರಿ, ನೀವು ಹೋಗ್ಬೇಕಾದ್ರೆ ನಾವು ಬರ್ತೇವೆ. ನಮಗೆ ಅಭಿವೃದ್ಧಿ ವಿಚಾರದಲ್ಲಿ ನಾವು ರಾಜಕೀಯ ಮಾಡ್ಲಿಕ್ಕೆ ಹೋಗುದಿಲ್ಲ, ನಿಮ್ಮೊಟ್ಟಿಗೆ ನಾವು ಬರ್ತೇವೆ. ನಮ್ಮಿಂದ ಆಗುದಿಲ್ಲ, ನೀವು ನಮ್ಮೊಟ್ಟಿಗೆ ಬನ್ನಿ ಅಂತ ಹೇಳಿ.